ಆಷಾಢ ಮಾಸ ಬಂತು ಅಂದ್ರೆ ನಾವೆಲ್ಲ ಹಬ್ಬದ ವಾತಾವರಣದಲ್ಲಿ ಇರ್ತೇವೆ. ಆಷಾಢ ಮಾಸ ಬಂತು ಅಂದ್ರೆ ಮುದ್ರೆ ಹಾಕಿಸ್ಕೊಳ್ಳೋದು, ಚಾತುರ್ಮಾಸ್ಯ ವ್ರತ ಪ್ರಾರಂಭ ಆಗೋದು, ಜಯತೀರ್ಥರ ಆರಾಧನೆಗೆ ಸಿದ್ಧರಾಗೋದು, ಹೀಗೆ ಒಂದು ಮನಸ್ಸಿನಲ್ಲಿ ಖುಷಿ ಕೊಡುವಂತಹ ಹಬ್ಬ ಹರಿದಿನಗಳು ಬರ್ತವೆ. ಚಾತುರ್ಮಾಸ್ಯ ವ್ರತ ಪ್ರಾರಂಭ ಆಗುತ್ತೆ. ಅಂತಹ ಪವಿತ್ರವಾದ ಮಾಸ ಆಷಾಢ ಮಾಸ. ಆ ಮಾಸದಲ್ಲಿ ಮಹಾನ್ ಚಕ್ರವರ್ತಿಗಳಾದಂತಹ ಯತಿಕುಲ ಗುರು ಸಾರ್ವಭೌಮರಾದ ಶ್ರೀಮಜ್ಜಯತೀರ್ಥರು, ಶ್ರೀಮಟ್ಟೀಕಾಕೃತ್ಪಾದರು ತಾವು ವೃಂದಾವನ ಪ್ರವೇಶ ಮಾಡಿದಂತಹ ದಿವಸ. ಆಷಾಢ ಬಹುಳ ಪಂಚಮಿಯು ಬರುತ್ತಾ ಅಂತ ನಾವು ಪ್ರಾರ್ಥನೆ ಮಾಡ್ತೇವೆ, ಹಾಡು ಹೇಳ್ತೇವೆ. ಅಂದ್ರೆ ಆಷಾಢ ಪಂಚಮಿಯಲ್ಲಿ ತಾವು ವೃಂದಾವನ ಪ್ರವೇಶ ಮಾಡ್ತಾರೆ. ಅದನ್ನೇ ನಾವು ವೈಭವದ ಆರಾಧನಾ ಮಹೋತ್ಸವವನ್ನು ಆಚರಿಸ್ತೇವೆ. ಮಳಖೇಡ ಕ್ಷೇತ್ರದಲ್ಲಿ ಇನ್ನ ಎಲ್ಲೆಲ್ಲಿ ಸನ್ನಿಧಾನ ಅದಾನೋ ಎಲ್ಲ ಕಡೆಗೂ ಕೂಡ ಆ ಶ್ರೀಮದ್ ಜಯತೀರ್ಥ ಗುರು ಸಾರ್ವಭೌಮರ ವಿಶೇಷವಾದ ಆರಾಧನಾ ಮಹೋತ್ಸವವನ್ನು ನಾವು ಮಾಡಿದ್ದೇವೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಇಲ್ಲಿ ಧಾರವಾಡದಲ್ಲಿ ಶ್ರೀಮದ್ ಜಯತೀರ್ಥ ಗುರು ಸಾರ್ವಭೌಮರ ಆರಾಧನೆಯನ್ನ ಇಲ್ಲಿ ಆರಾಧನಾ ದಿನನೇ ಮಾಡಬೇಕು ಅಂತ ಇಲ್ಲ, ಆರಾಧನಾ ದಿನನೇ ಮಾಡಬೇಕು ಮಾಡ್ತಿರ್ತಾರೆ. ಆದ್ರೆ ಎಲ್ಲ ಜನ ಸೇರ್ಲಿ, ಭಕ್ತರು ಸೇರ್ಲಿ ಅಂತ ಆರಾಧನಾ ಆಗಿ ಒಂದು ರವಿವಾರ ದಿವಸ ಮಾಡುವಂತಹ ಒಂದು ಸಂಪ್ರದಾಯ.